Hello guys, good evening, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ, ಒಂದು 4 ಗಂಟೆಗೆ ಟೈಮು. ಈಗ ಮತ್ತೆ ಊರಿಗೆ ಹೊಂಟಿ ನೋಡ್ರಿ, ಮತ್ತೆ ಬಾಗಲಕೋಟೆ ವ್ಲಾಗ್ ಶೇರ್ ಮಾಡ್ಕೊತೀನಿ. ಸೊ ಇಷ್ಟೇ ನೋಡ್ರಿ, ನಮ್ಮ ತಮ್ಮನ ಮದ್ವೆ ಮುಗಿತಾರ ಹೋಗೋದು ಬರೋದು ಹೋಗೋದು ಬರೋದು ಇರೋದೇ. ಸೊ ಯಾಕಪ್ಪ ಅಂತಂದ್ರೆ ನಾಳೆ ಬಿಟ್ಟು ನಾಡ್ದ, ಸೊ ಯಾಕೆ ಹೊಂಟೀನಂದ್ರೆ ನಾಳೆ ಬಿಟ್ಟು ನಾಡ್ದ ನಮ್ಮ ಮಮ್ಮಿ ಮನೆಯೊಳಗೆ ಹೋಮ ಹಾಕ್ಸ್ಯಾರಿ. ಗಣೇಶ ಹೋಮ ಮತ್ತು ಇನ್ನೊಂದು ಪೂಜೆ, ಒಟ್ಟು ಪೂಜೆ ಇಟ್ಕೊಂಡಾರಿ, ಹೋಮ ಹಾಕ್ಸ್ಯಾರ. ಈಗ ಹೊಸ್ದಾಗ ಹೋಗ್ಯಾರ ಹೊಸ ಕ್ವಾರ್ಟರ್ಸ್ಗೆ, ನಿಮಗೂ ಗೊತ್ತೈತಿ, ಅಲ್ಲಿ ಯಾವುದು ಪೂಜೆ ಹಾಕ್ಸಿದ್ದಿಲ್ಲ. ಹಾಗಾಗಿ ನಮ್ಮ ಮಮ್ಮಿಗಂತೂ ಸಮಾಧಾನ ಆಗಲ್ಲ, ಒಟ್ಟು ಯಾವುದಾದ್ರೂ ಒಂದು ಪೂಜೆ ಮಾಡ್ಬೇಕಂತ ಹೇಳಿ ಈಗ ವರ್ಷ ಸತ್ಯನಾರಾಯಣ ಪೂಜೆ ಹಾಕ್ತಾರೆ ಮನೆಯೊಳಗೆ. ಬಟ್ ಇನ್ನು ಶ್ರಾವಣಿನ ಮುಂದೆ ಐತಲ್ರಿ, ಹಾಗಾಗಿ ಈಗ ಯಾವುದಾದ್ರೂ ಒಂದು ಪೂಜೆ ಹಾಕ್ಬೇಕಂತ ಕೇಳಾನ ಹೋಮ ಹಾಕ್ಸಿರಿ ಅಂತ ಹೇಳ್ಯಾರ. ಹೋಮ ಹಾಕ್ಸಿದ್ರೆ ಚಲೋ ಅಂತ, ಸೊ ಹಂಗಾಗಿ ಹೋಮ ಇಟ್ಕೊಂಡಾರ. ಹೋಮ ಪೂಜೆ ಜೊತೆ ಇನ್ನೊಂದು ಐತಿ, ಸೊ ಸರ್ಪ್ರೈಸ್ ಏನಂತ ಹೇಳಿ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಈ ಒಂದು 2 ಡೇಸ್ ನಿಮಗೆ ತವ್ರ ಮನೆ ಒಳಗಿನ ವ್ಲಾಗ್ಸ್ ಎಲ್ಲನೂ ಶೇರ್ ಮಾಡ್ಕೋತೀನಿ. ವಾಪಸ್ ವಾಪಸ್ ಹೋಗೋದೇ ಹೋಗೋದು ನೋಡ್ರಿ, ಹೋಗೋದು ಬರೋದು ಮತ್ತು ಹೋಗೋದು. ಸೊ ಇದೇ ಕಂಟಿನ್ಯೂಸ್ ಆಗಿ ಮದುವೆ ಆಗುತ್ತಾನ ಹಿಂಗೆ ಇರ್ತದಂತ ಅನ್ಕೋತೀನಿ. ಬರ್ರಿ ಈಗ ಹೋಗೋಣಂತ ಬಾಗಲಕೋಟ್ಗೆ. ನಾನು ನಮ್ಮ ಬೇಬಿ ಹೊಂಟೀವಿ, ನಮ್ಮ ಆಂಟಿ ಮಗಳೇನು ಅದಾಳ ಇಲ್ಲಿ. ಸೊ ಓಕೆ, ಇಬ್ಬರು ಸೇರಿ ಇವಾಗ ಬಾಗಲಕೋಟ್ಗೆ ಹೊಂಟೀವಿ. ಬಸ್ ಒಂದು ಸ್ವಲ್ಪ ಲೇಟಾಗಿ ಹೋದ್ವಿ ಅಂದ್ರೆ ಬಸ್ಸೇ ಸಿಗಂಗಿಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಬಾ ಅಂತ ಹೇಳಾಕತ್ತೀನಿ, ಬಿಡಾಕ ಬರ್ತಾರೆ ಸದ್ದ. ಬರ್ರಿ ಹೋಗೋಣಂತ, ಬಸ್ ಸ್ಟ್ಯಾಂಡ್ಗೆ ಹೋಗೋಣ, ವಿಡಿಯೋ ಶೇರ್ ಮಾಡ್ಕೋತೀನಿ, ಹೋಗೋಣಂತ. ನೋಡ್ರಿ, ಇದು ಒಂದೇ ಬ್ಯಾಗ್ ನಂದು, ಸಣ್ಣದಷ್ಟೇ ತೊಗೊಂಡಿನಿ, ಮತ್ತೆ ಬರ್ಬೇಕು ವಾಪಸ್ ಮಂಗಳವಾರ. ಹಾಗಾಗಿ ಒಂದೇ ದಿವ್ಸದ ಬಟ್ಟೆ ತೊಗೊಂಡಿನಿ. ಇದು ನೋಡ್ರಿ ನಂದು ಪೈಟನಿ ಸ್ಯಾರಿ ಹೊಸದು, ಇವತ್ತೇ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡೈತಿ. ಮಮ್ಮಿ ಹೋಮ ಹಾಕ್ಸತ್ತಾರ ಅಂತ ಹೇಳ್ದಲ್ಲ, ಸೊ ಹೋಮ ಪೂಜೆಗೆ ನಾನು ನಮ್ಮ ಮನೆಯವ್ರಿಬ್ಬರೇ ಇಬ್ಬರು ಕುಡ್ದೈತಿ, ನಮ್ಮ ತಮ್ಮ. ಹಾಗಾಗಿ ಹೊಸದೇ ಉಟ್ಕೋಬೇಕತ್ತ. ಸೊ ಹೊಸ ಸೀರೆ ತೊಗೊಂಡು ಪೈಟನಿ ಬ್ಲೌಸ್ ಹೊಲಿಸ್ಕೊಂಡಿನಿ, ಇವತ್ತೇ ರೆಡಿ ಮಾಡ್ಕೊಂಬಂದೀನಿ ನೋಡ್ರಿ, ಇವತ್ತೇ ಕೊಟ್ಟಾರ. ಈಗ ಇದನ್ನ ಇಟ್ಕೊಂಡು ಆಯ್ತು, ಈಗ ಹೋಗ್ಬೇಕು ನೋಡ್ರಿ. ನಮ್ಮ ಬೇಬಿ ಬರತ್ತೀನಿ ಅಂತ ಹೇಳಾಳ, ಹಾಗಾಗಿ ವೇಟ್ ಮಾಡತ್ತೀನಿ. ಈಗ ಬರಾನ ಹೋಗ್ಬಿಡ್ತೀನಿ. ಹೆಂಗೈತೆ ನೋಡ್ರಿ ಕಾಂಬಿನೇಷನ್. ಗೊತ್ತಿಲ್ಲ ಬೇಬಿ. ಪಪ್ಪು ಪಪ್ಪು ಚಿನ್ನು ಹಾಯ್ ಮಾಡು, ಚಿನ್ನು ಹಾಯ್ ಮಾಡು, ಹಾಯ್ ಮಾಡು.
ನೋಡ್ರಿ, ಈಗ ಬಸ್ ಸ್ಟ್ಯಾಂಡ್ ಬಂದ ಕೂಡಲೇ ಬಸ್ ನಿಂತಿತ್ತು. ಸೊ ನಾನು, ಬೇಬಿ, ನನ್ನ ಮಗ ಸೇರಿ ಹೊಂಟೀವಿ. ನಾವು ಹೋಗೋ ತನಕ ಬೇಬಿನೂ ಬಂದು ನಿಂತಿದ್ಲು ಬಸ್ ಸ್ಟ್ಯಾಂಡ್ ಒಳಗೆ. ಸೊ ಮೂರು ಜನ ಸೇರಿ ಈಗ ಬಾಗಲಕೋಟೆ ಹೊಂಟೀವಿ ನೋಡ್ರಿ. ಮತ್ತು ಈಗ ಹೇಳ್ದಲ್ಲ ನಿಮ್ಗೆ ಪೂಜಾ ಐತಿ, ಆಮೇಲೆ ಬೀಗರು ಬರಾಕತ್ತಾರ ಅಂಥೇಳಿ, ಅದ್ರ ಸಲುವಾಗಿ ಹೊಂಟೀನಿ. ನಮ್ಮ ಮನೆಯವ್ರು ಕಳ್ಸಕ್ಕೆ ಬಂದಿದ್ರು ನೋಡ್ರಿ. ಸೊ ಕಳಿಸಿ ಹಂಗೆ ನಮ್ಗೆ ನನ್ನ ಮಗನಿಗೆ ನಮಗೆ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಂದು ಕೊಟ್ಟರು, ಕುರ್ಕುರೆ ಅದು ಇದು. ಆಮೇಲೆ ಈಗ ಮೊದಲೇ ಬ್ಯಾಸ್ಗೆ ಐತಲ್ಲ, ಹಾಗಾಗಿ ಜೀರಾ ಸೋಡಾ ತಂದು ಕೊಟ್ಟರು. ಸೊ ಈಗ ಕುಡ್ಕೋತ ಜರ್ನಿ ಎಂಜಾಯ್ ಮಾಡೋದು ನೋಡ್ರಿ. ಬಾಗಲಕೋಟೆ ಒಂದು 2 ಅವರ್ ಒಳಗೆ ಹೋಗಿ ರೀಚ್ ಆಗ್ತೀವಿ. ಸೊ ಈಗ ಟೈಮ್ ಒಂದು 4, 4:30, 5 ಗಂಟೆ ಆಗಿತ್ತು ನೋಡ್ರಿ. 7 ಗಂಟೆ, 7:30 ತನಕ ಹೋಗಿ ನಮ್ಮ ಮನೆಗೆ ರೀಚ್ ಆಗ್ತೀವಿ. ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಹೋಗೋಣ ಎಲ್ಲ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಅಂತೂ ಭಾಳ ಇಂಟ್ರೆಸ್ಟಿಂಗ್ ಐತಿ. ಇವತ್ತು ಏನೆಲ್ಲ ಆಗ್ತದೆ ಮನೆಗೆ ಹೋದ ಕೂಡಲೇ ಅಂತ ನೋಡೋಣ ಅಂತ. ನಿಮಗೆ ಹೇಳಿದ್ದೆಲ್ಲ ನಾನು ಹೋಮ ಹಾಕ್ಸೋದೈತಿ ಅಂತೇಳಿ. ಸೊ ಅದ್ರ ಜೊತೆಗೇ ಬೀಗರೆಲ್ಲರೂ ಬರತ್ತಾರ. ಇವತ್ತಿನ ವಿಡಿಯೋ ಒಳಗೆ, ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ನಮ್ಮ ಎಲ್ಲ ಫ್ಯಾಮ್ಲಿನೂ ಪರಿಚಯ ಮಾಡಿ ಕೊಡ್ತೀನಂತ. ಹಾಗಾಗಿ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಆ್ಯಂಡ್ ಇದು ವ್ಲಾಗ್ ಸ್ವಲ್ಪ ಲೇಟಾಗಿ ಬರತ್ತದ. ಆಲ್ರೆಡಿ ನಾ ಒಂದು 4-5 ದಿನ ಆಯಿತು ವಿಡಿಯೋ ಯಾವುದೂ ಹಾಕ್ಲಾರ್ದ. ಫಂಕ್ಷನ್ ಇದ್ದಿದ್ದಕ್ಕೆ ಮನ್ಯಾಗ ಬ್ಯುಸಿ ಇದ್ದೆ, ಹಾಗಾಗಿ ಎಡಿಟ್ ಮಾಡಿ ಹಾಕಿರಲಿಲ್ಲ. ಇವತ್ತು ಹಾಕಕತ್ತೀನಿ ನೋಡ್ರಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಡೈಲಿ ಮಾಡಬೇಕು ಅನ್ಕೋತೀನಿ, ಬಟ್ ಒಟ್ಟು ಟೈಮ್ ಸಿಗಂಗಿಲ್ಲ ನನಗೆ. ನನ್ನ ಮಗನ ಜೊತೆ ಆಯಿತು, ಮತ್ತು ಮನೆಯೊಳಗೆ ದಿನ ಒಂದೊಂದು ಫಂಕ್ಷನ್ಗೆ ಅಟೆಂಡ್ ಆಗೋದಿರ್ತದೆ. ಸೊ ಏನಾದರೂ ಒಂದು ಫಂಕ್ಷನ್ ಇರತ್ತವ ನೋಡ್ರಿ. ಹಾಗಾಗಿ ಪ್ರಾಪರಾಗಿ ನಾನು ವಿಡಿಯೋ ಎಡಿಟ್ ಮಾಡೋಕೆ ಟೈಮ್ ಸಿಗಾಕತ್ತಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ಎಲ್ಲ ವಿಡಿಯೋನು. ಈಗಂತೂ ನಮ್ಮ ಬಾಗಲಕೋಟೆಗೆ ಬಂದು ಮುಟ್ಟಿದೀವಿ ನೋಡ್ರಿ. ಇದು ಗದ್ದನಕೇರಿ ಕ್ರಾಸ್ ನೋಡ್ರಿ. ಆ್ಯಕ್ಚುಲಿ ನಾವು ಹುಬ್ಳಿ ಬಸ್ಸಿಗೆ ಹತ್ತಿದ್ವಲ್ಲ, ಹಾಗಾಗಿ ಗದ್ದನಕೇರಿ ಕ್ರಾಸಿಗೆ ಸ್ಟಾಪ್ ಆಗ್ತದೆ. ಇಲ್ಲಿಂದ ನಾವು ಆಟೋ ತೊಗೊಂಡು ನಮ್ಮ ಮನೆಗೆ ಹೋಗಬೇಕು. ವಿದ್ಯಾಗಿರಿ ಆಟೋ ಸಿಗ್ತಾವ್ರಿ. ಸೊ ವಿದ್ಯಾಗಿರಿಗೆ ಆಟೋ ಹತ್ತಿ ಈಗ ಅಲ್ಲೇನು ನಿಂತಿದ್ಲ ಆಟೋ, ಅದೇ ಆಟೋಕ್ಕೆ ಹತ್ತಿ ನಾವು ಹೋಗೋರದೇವಿ. ಆ್ಯಕ್ಚುಲಿ ಯಾವಾಗೂ ಕ್ರಾಸಿಗೆ ನಮ್ಮ ತಮ್ಮ ಕರ್ಯಾಕೆ ಬರ್ತಿದ್ದ ಗಾಡಿ ತೊಗೊಂಡು, ಬಟ್ ಈ ಸಲ ಮೂರು ಮಂದಿ ಇದ್ದೀವಲ್ಲ, ನಾನು, ನಮ್ಮ ಬೇಬಿ, ನಮ್ಮ ತಮ್ಮ ಮಗ, ಹಾಗಾಗಿ ನಾವೇ ಆಟೋಕ್ಕೆ ಹೊಂಟೀವಿ. ಅಲ್ಲಿ ಗೇಟಿಗೆ ನಿಂತ್ವಿ ಅಂದ್ರೆ ಕರ್ಯಾಕೆ ಬರ್ತೀನಿ ಅಂತಂದಾನ. ಸೊ ನೋಡ್ಬೇಕ್ರಿ. ನಮ್ಮ ಬೇಬಿ ನೋಡ್ರಿ, ಏನಾದರೂ ತಿನ್ನಾಕ ತೊಗೊಂಬರ್ತೀನಿ ಅಂತ ಹೇಳಿ ಬೇಕ್ರಿಗೆ ಹೋಗ್ಯಾಳ. ಸೊ ಈಗ ಅದನ್ನು ತೊಗೊಂಡು ಆಟೋ ಫುಲ್ ಆಗಾನ ಬಿಡ್ತಾರೆ ನೋಡ್ರಿ. ಆಟೋ ಫುಲ್ ಆಗುತ್ತಾನ ಒಟ್ಟ ಬಿಡಂಗೇ ಇಲ್ರಿ ಇಲ್ಲಿ. ಸೊ ಎಲ್ಲರೂ ಬರಾನ ಈಗ ಆಟೋನು ಬಿಟ್ಟರು. ನಮ್ಮ ತಮ್ಮ ಬರ್ತೀನಿ ಕಾಲ್ ಮಾಡತ್ತೆ ಹೇಳ್ಯಾನ ಗೇಟಿಗೆ, ನೋಡ್ಬೇಕ್ರಿ. ಮತ್ತು ಮೂರು ಮಂದಿ ಆಗ್ತೀವಲ್ಲ, ನಡ್ಕೋತ ಹೋದ್ರೆ ಆಯ್ತು ಅಂತೇಳಿ ಅನ್ಕೊಂಡೀವಿ. ಯಾಕಂದ್ರೆ ಸಮೀಪ ಐತೆ ನಮ್ಮ ಮನೆ ಗೇಟಿಂದ. ಹಾಗಾಗಿ ಅವ್ನಿಗೇನು ಕಾಲ್ ಮಾಡಲ್ಲ, ನಾವೇ ಹೋಗ್ತೀವಿ. ಇದೆಲ್ಲ ಗದ್ದನಕೇರಿ ಕ್ರಾಸ್ ನೋಡ್ರಿ. ಯಾರ್ಯಾರು ಗದ್ದನಕೇರಿದವರು ಅಥವಾ ಬಾಗಲಕೋಟದವರು ವಿಡಿಯೋ ನೋಡತ್ತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ.
ನೋಡ್ರಿ, ಅಂತೂ ಇಂತೂ ಬಂದು ರೀಚ್ ಆದ್ವಿ ಬಾಗಲಕೋಟೆ ವಿದ್ಯಾಗಿರಿಗೆ. ಮನೆಗೆ ಹೊಂಟಿವಿ ನಡ್ಕೋತ. ಬೇಬಿ ಇಲ್ಲದಾಳ, ಈ ನಮ್ಮ ಹೀರೋ ಇಲ್ಲದಾನ. ನಡಿ, ಯಾರ ಕಡೆ ಬಂದ್ಯಪ್ಪು? ನಡ್ಕೋತ ಹೊಂಟಿವಿ ನೋಡ್ರಿ ಮನೆಗೆ. ನಮ್ಮ ತಮ್ಮ ಬರ್ತಾನೆ ಯಾವಾಗ ಕರ್ಯಾಕ. ಈಗ ಇಬ್ರಿಬ್ರು ಮೂರು ಜನ ಅದೀವಿ ಅಂತ ಹೇಳಿ ಅವನಿಗೆ ಕರೆದಿಲ್ಲ, ನಾವೇ ನಡ್ಕೋತ ಹೊಂಟಿವಿ. ಸಮೀಪ ಆತೈತಿ, ವಾಕಿಂಗು ಆತೈತಿ ನೋಡ್ರಿ ನಮಗೆ. ಬಸ್ನಾಗ ಕೂತ್ ಕೂತ್ ಕಾಲು ಹಿಡ್ದಾವ. ಈಗ ಬರ್ರಿ ಮನೆ. ನಮ್ಮ ಕಾಲನಿ ಆಂಜನೇಯನ ಗುಡಿ ರಗಡ್ ಸಲ ತೋರಿಸೀನಿ, ಆದ್ರೆ ಇವತ್ತು ಸ್ಯಾಟರ್ಡೇ ಐತಿ, ತೋರ್ಸಾತೀನಿ ನಿಮಗೆ. ಅಪ್ಪು ಈ ಕಡೆ ಬಾ, ಗಾಡಿ ಬತ್ತು ನೋಡ್ರಿ, ಬತ್ತು ಮನೆ ಒಳಗೆ ಹೊಂಟಾನ.
ಈಗ ಮನೆಗೆ ಬಂದೀವಿ ನೋಡ್ರಿ. ಒಳಗೆ ಮನೆ ನೋಡ್ರಿ, ಹಾಲ್ ಫುಲ್ ಖಾಲಿ ಖಾಲಿ ಆಗಿಬಿಟ್ಟದ. ಯಾಕಂದ್ರೆ ಸೋಫಾ ಎಲ್ಲ ಹೊರಗೆ ಇಟ್ಬಿಟ್ಟಾರ. ನಾಳೆ ಹೋಮ ಹಾಕ್ಸೋದೈತ್ಲ, ಸೊ ಜಾಗ ಬೇಕೆಲ್ಲ ಅಂಥೇಳಿ ಹೊರಗೆ ಹಾಕ್ಯಾರ. ನಾಡ್ದು ಐತ್ರಿ ಹೋಮ ಹಾಕ್ಸೋದು, ನಾಳೆ ಅಲ್ಲ. ಸೊ ಒಂದೊಂದು ಕೆಲಸ ಮುಗಿಸ್ಕೊಳಕತ್ತಾರೆಲ್ಲ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾರ, ಹಾಸ್ಗೆದು ತೊಳ್ಕೊಂಡಾರ, ಮತ್ತು ಸೋಫಾ ಅದೆಲ್ಲ ಹೊರಗೆ ಇಟ್ಬಿಟ್ಟಾರ ನೋಡ್ರಿ. ಈಗ ನನ್ನ ಮಗನಿಗೆ ಬಂದ ಕೂಡಲೇ ಆಟ ಆಡು ತೊಗೊಂಬಂದಾರ ನಮ್ಮ ಮಮ್ಮಿ. ಅವನಿಗೆ ಬಬಲ್ಸದ್ದು ಕೊಟ್ಬಿಟ್ರೆ ಅವ ಅಂತೂ ಒಟ್ಟು ಅದನ್ನು ಬಿಟ್ಟು ಅಳಗ್ಯಾಡವಲ್ಲ. ಸೊ ನಮ್ಮ ಮನ್ಯಾಗ ಬಂದ ಕೂಡಲೇ ಅವನ ಜೊತೆ ಒಂದು ತಾಸು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆಮೇಲೆ ಮುಂದಿನ ಕೆಲಸ ನೋಡ್ರಿ. ನಮ್ಮ ತಂಗಿ ಒಳಗದು ಚಾ ಇಟ್ಟು ಬಂದಾಳ. ಇನ್ನು ಫ್ರೆಶ್ ಅಪ್ ಆಗಿ ಚಾ ಅದು ಕುಡಿಬೇಕು ನೋಡ್ರಿ. ಬರ್ರಿ, ಏನೇನಾಗ್ತದೆ ಇವತ್ತಿನ ದಿನ ರಾತ್ರಿ ತನಕ ಎಲ್ಲನೂ ಶೇರ್ ಮಾಡ್ಕೋತೀನಿ. ಇದು ನೋಡ್ರಿ, ನಮ್ಮ ಮಮ್ಮಿ ನಮ್ಮ ಪಾಪುಗೆ ಅಂತ ಹೇಳಿ ಡ್ರೆಸ್ ತರ್ಸ್ಯಾರ ಫ್ಲಿಪ್ಕಾರ್ಟಿಂದ. ಇನ್ನೊಂದು ಜೊತೆ ಆರ್ಡ್ರ್ ಹಾಕ್ಯಾರತ್ ನೋಡ್ರಿ. ಅವನಿಗೆ ತಿಂಗಳನ್ಯಾಗ ಒಂದು ಜೊತೆ ಡ್ರೆಸ್ಸರೇ ಕಂಪಲ್ಸರಿ ಕೊಡಿಸ್ತಾರೆ ನಮ್ಮ ಮಮ್ಮಿ. ಸೊ ಇದೇ ಸಲ ಒಂದು 2 ತಿಂಗಳೇನೋ ಆಗಿತ್ತು, 2-3 ತಿಂಗಳು ಒಟ್ಟ ಕೊಡಿಸಿದ್ದಿಲ್ಲ. ಹಾಗಾಗಿ ಮತ್ತೆ ಆರ್ಡ್ರ್ ಹಾಕಿದ್ರು ನೋಡ್ರಿ. ಬರೋ ತನಕ ತೋರ್ಸಾಕತ್ತಿದ್ರು. ಮಸ್ತ್ ಇತ್ತು ಕ್ವಾಲಿಟಿ ಮತ್ತು ಕಲರು ಭಾಳ ಚಂದ ಇತ್ತು. ಅದನ್ನೇ ತೋರ್ಸಾತಿದ್ದೆ ನಿಮಗೆ. ಆ್ಯಂಡ್ ಇಲ್ಲಿ ನಮ್ಮ ತಂಗಿ ಆಗಳೇ ಬರೋ ಮುಂದೆ ನೀವು ನೋಡಿದ್ರಲ್ಲ, ಬೇಬಿ ಪಪ್ಸ್ ತೊಗೊಂಬಂದಿದ್ಲು, ವೆಜ್ ಪಪ್ಸ್. ಸೊ ಅದನ್ನು ತಿನ್ನಾಕತ್ತೀವಿ ನೋಡ್ರಿ ಈಗೆಲ್ಲ. ಇದನ್ನು ತಿಂದು ಈಗ ಚಹಾ ಕುಡಿತೀವಿ ಎಲ್ಲರೂ.
ಚಹಾ ಅದು ಎಲ್ಲ ಕುಡಿದಾಯ್ತು. ಈಗ ನೆಕ್ಸ್ಟ್ ಬೆಡ್ರೂಮ್ಗೆ ಬಂದೀವಿ ನೋಡ್ರಿ ಎಲ್ಲರೂ. ನಾಳೆ ನಮ್ಮ ತಂಗಿದು ಆರ್ಡ್ರ್ ಇತ್ತತ್ತ, ಮೇಕಪ್ ಆರ್ಡ್ರ್. ಸೊ ಅದ್ರ ಸಲುವಾಗಿ ಎಲ್ಲನೂ ಕರೆಕ್ಟಾಗಿ ಇಟ್ಕೊಳಕತ್ತಾಳಕಿ. ಏನೇನು ಬೇಕಲ್ಲ ಎಲ್ಲ ಮೇಕಪ್ ಸಲುವಾಗಿ ಆಲ್ಮೋಸ್ಟ್ ಎಲ್ಲ ಮೇಕಪ್ ಪ್ರಾಡಕ್ಟು ತೊಗೊಂಬಂದ್ಬಿಟ್ಟಾಳ್ರಿಕಿ. ಮೇಕಪ್ಗೆ ಏನೇನು ಹತ್ತದಲ್ಲ ಪ್ರತಿಯೊಂದೂ ತೊಗೊಂಡಾಳ. ಜ್ಯುವೆಲ್ರೀಸು ಆಗಿರ್ಬೋದು. ಸೊ ಜ್ಯುವೆಲ್ರೀಸ್ನು ರೆಂಟಿಗೆ ಕೊಡ್ತಾಳೆ. ಈಗ ನೆಕ್ಸ್ಟ್ ತೋರಿಸ್ತೀನಂತ ನಿಮಗೆ. ಜ್ಯುವೆಲ್ರೀಸು ಮಸ್ತ್ ಮಸ್ತ್ ಅದಾವ ಆಕಿ ಕಡೆ. ಆಮೇಲೆ ಸಿಂಗಲ್ ಇದ್ದಿದ್ನು ಅದಾವ. ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ಮಸ್ತ್ ಇದ್ದಿದ್ದು ಅದಾವ. ನಿಮ್ಗೇನಾದರೂ ರೆಂಟಲ್ ಜ್ಯುವೆಲ್ರಿ ಬೇಕಿತ್ತಂದ್ರೆ ನಮ್ಮ ತಂಗಿ ಕಾಂಟ್ಯಾಕ್ಟ್ ಮಾಡಿರಿ. ಆಮೇಲೆ ಈಗ ಹೆಂಗೂ ಮದ್ವೆ ಸೀಸನ್ ನಡ್ದದ, ಯಾರಿಗಾದರೂ ನೀವು ವೆಡ್ಡಿಂಗ್ ಮೇಕಪ್ ಮಾಡ್ಕೊಳ್ಳೋರಿದ್ರೆ, ಸೈಡರ್ ಮೇಕಪ್ ಮಾಡ್ಕೊಳ್ಳೋರಿದ್ದ ಪ್ರತಿಯೊಂದು ಮೇಕಪ್ಪು ಆಕಿ ಮಾಡ್ತಾಳೆ ಭಾಳ ನೀಟಾಗಿ. ಸೊ ಇದು ಮಾತ್ರ ಗ್ಯಾರಂಟಿ, ಮಸ್ತ್ ಮೇಕಪ್ ಮಾಡ್ತಾಳೆ. ಬೇಕಿತ್ತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ಅಥವಾ ಅಕ್ಕಿಂದು ಮೇಕಪ್ ಆರ್ಟ್ ಕೀರ್ತಿ ಮೇಕೋವರ್ ಬೈ ಕೀರ್ತಿ ಅಂತ ಐತಿ, ಅಥವಾ ನನ್ಗೆ ಸ್ಪೂಸ್ ಅಂತೂ ಐಡಿಗೆ ಬಂದು ಮೆಸೇಜ್ ಹಾಕ್ರಿ, ಆಕಿನ ನಂಬರ್ ನಾನು ಕೊಡ್ತೀನಂತ ನಿಮಗೆ. ಸೊ ಇದೇ ನೋಡಿರಿ ರೆಂಟಲ್ ಜ್ಯುವೆಲ್ರಿ. ನಾನು ಲಾಸ್ಟ್ ಟೈಮ್ ಕಾವೇರಿ ಮೇಡಮ್ ಅವ್ರ ಕಡೆ ಮಾಡೆಲ್ ಆಗಿ ಹೋದಾಗ ಇದೇ ಜ್ಯುವೆಲ್ರಿ ಹಾಕ್ಕೊಂಡಿದ್ದೆ. ನಮ್ಗೆ ಮಾಡೆಲಾಗಿ ಏನು ಕರೆದಿದ್ರಲ್ಲ ಅವರು ಇದನ್ನು ರೆಂಟ್ ತೊಗೊಂಡಿದ್ರು ನಮ್ಮ ತಂಗಿ ಕಡೆಯಿಂದ. ಸೊ ಭಾಳ ಮಸ್ತ್ ಕಾಣಕತ್ತೈತ್ರಿ ಜ್ಯುವೆಲ್ರಿ ಅಂತೂ. ನಿಮಗೂ ಯಾರಿಗಾದ್ರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ ನಮಗೆ. ಆ್ಯಂಡ್ ಅದಾಗ ನಾನು ನೆಕ್ಸ್ಟ್ ಇದನ್ನು ನೋಡಿರಿ, ಫುಲ್ ಬ್ರೈಡಲ್ ಸೆಟ್ ಐತಿ. ಪ್ರತಿಯೊಂದು ಅದಾವ ಇದ್ರಾಗ. ಸೊಂಟಪಟ್ಟಿ ಹಿಡ್ಕೊಂಡು 3 ಸೆಟ್ ನೆಕ್ಲೆಸ್ ಅದಾವ. ಆಮೇಲೆ ಜಡಿಗೆ ಹಾಕೋದು, ಬಾಜು ಬಂದ ಬಿಂದಿಯ ಎಲ್ಲನೂ ಅದಾವ ಈ ಸೆಟ್ ಒಳಗೆ. ರೆಂಟಿಗೂ ಕೊಡ್ತಾಳೆ. ಮತ್ತು ನೀವೇನಾದರೂ ಮೇಕಪ್ ಮಾಡ್ಬೇಕಂತಂದ್ರೆ ನಿಮ್ಗೆ ಆಕಿ ಕಡೆನೇ ಜ್ಯುವೆಲ್ರಿ ಸಿಗ್ತಾವೆ. ಮತ್ತು ಸ್ಯಾರಿ ಕೂಡ ಪ್ರೀ ಪ್ಲೇಟಿಂಗ್ ಮಾಡಿ ಕೊಡ್ತಾಳೆ. ಪ್ರತಿಯೊಂದು ನೋಡ್ರಿ, ಒಬ್ಬರು ಮೇಕಪ್ ಆಗಕ್ಕೆ ಏನೇನು ಬೇಕಲ್ಲ ಅದು ಪ್ರತಿಯೊಂದೂ ಈಕಿ ಕಡೆ ಅವೈಲೇಬಲ್ ಅದ. ಆಮೇಲೆ ಇನ್ನು ಭಾಳಷ್ಟು ವೆರೈಟಿ ಜ್ಯುವೆಲ್ರೀಸು ಅದಾವ, ಅವ್ಯಾವು ನಾನು ತೋರ್ಸಾಕತ್ತಿಲ್ಲ. ಸಿಂಗಲ್ ಇದ್ದಿದ್ದು, ಶಾರ್ಟ್ ಲಾಂಗ್ ಇದ್ದಿದ್ದು ಭಾಳಷ್ಟು ವೆರೈಟಿ ಜ್ಯುವೆಲ್ರೀಸ್ ಕೂಡ ಅದಾವ ಆಕಿ ಕಡೆ. ನೀವು ಪರ್ಸ್ನಲ್ ಆಗಿ ಮೆಸೇಜ್ ಹಾಕ್ರಿ, ನಿಮ್ಗೆ ಬೇಕಂತಂದ್ರೆ ಫೋಟೋಸ್ ಎಲ್ಲ ಕಳಿಸ್ತಾಳೆ. ಆ್ಯಂಡ್ ಈ ಕಡೆ ನೋಡ್ರಿ, ಅಡ್ಗಿಗೆ ನಮ್ಮ ತಮ್ಮ ದೂದ್ ಶೇವ್ ಬಾಜಿ ರೆಡಿ ಮಾಡತ್ತಾನ. ಈ ಕಡೆ ಪನ್ನೀರ್ ಬಟರ್ ಮಸಾಲ ರೆಡಿ ಮಾಡತ್ತ ನೋಡ್ರಿ, ನಾವು ಬಂದೀವಿ ಅಂತೇಳಿ. ಅವನ ಫೇವ್ರೇಟ್ ರೀ ಅದು ಪನ್ನೀರ್, ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ನಮಗೆ ಶೇವ್ ಬಾಜಿ ಭಾಳ ಇಷ್ಟ. ಸೊ ಹಾಗಾಗಿ ಎಲ್ಲಾರ್ಗಿ ಅಂಥೇಳಿ ಸಾಯಂಕಾಲ ಅಡ್ಗೆ ನಮ್ಮ ತಮ್ಮಂದೇ ನೋಡ್ರಿ. ಎಲ್ಲ ಮಾಡ್ತಾನೆ ರೀ ಅವ್ನು ಪಾಪ. ಯಾವಾಗಾದರೂ ಮಾಡಿದ್ರೆ ಸ್ಪೆಷಲ್ ಸ್ಪೆಷಲ್ಲೇ ಮಾಡ್ತಾನೆ. ನಾನ್ ವೆಜ್ ಒಳಗೂ ಭಾಳಷ್ಟು ವೆರೈಟಿ ಸ್ಪೆಷಲ್ ಮಾಡ್ತಾನೆ ರೀ ಅವನು. ಬಟ್ ಅವ್ನಿಗೆ ಮನಸ್ಸು ಬರ್ಬೇಕ್ರಿ ಅಂದ್ರೆ ಅಷ್ಟೇ ಮಾಡ್ತಾನೆ. ನಮಗೂ ಅದೇ ಥರ ನೋಡ್ರಿ, ನಾವು ಮಾಡೋಕ್ಕಿಂತ ಗಂಡು ಮಕ್ಳು ಅಡ್ಗೆ ಮಾಡಿದ್ದಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ ನಮ್ಗೆ ಹೆಣ್ಮಕ್ಳಿಗೆ. ಯಾವಾಗ ಮಾಡ್ತಾರಪ್ಪ ಅನ್ಕೋತೀವಿ. ನಮ್ಮ ಮನ್ಯಾಗಂತೂ ನಮ್ಮ ಮನೆಯವ್ರು ಏನೂ ಮಾಡಲ್ಲ.
ನೋಡ್ರಿ ಈಗ ಊಟಕ್ಕೆ ತಂದು ಇಟ್ಕೊಳತ್ತಾರೆಲ್ಲ, ಅಡ್ಗೆ ರೆಡಿ ಆಗೈತಿ.
ಸೊ ಇಲ್ಲಿ ನಮ್ಮ ತಮ್ಮ ಮಾಡ್ತಾನೆ ಬಂದ ಕೂಡಲೇ ಖುಷಿ ಆಗ್ತದೆ ನಮಗೆ. ಮತ್ತು ಟೇಸ್ಟ್ನು ಅಷ್ಟೇ ಭಾರಿ ಮಾಡಿರ್ತಾನೆ ನೋಡ್ರಿ.
ಇವತ್ತಿನ ಸ್ಪೆಷಲ್ ನಮ್ಮ ತಮ್ಮ ಮಾಡ್ಯಾನ. ಅವನ ಸ್ಪೆಷಲ್ ಏನಂದ್ರೆ
ಹಾಗಾಗಿ ಇಲ್ಲಿ
ದೂದ್ ಶೇವ್ ಬಾಜಿ, ಆಮೇಲೆ ಪನ್ನೀರ್ ನೋಡ್ರಿ. ಮಸ್ತಾಗ ದೂದ್ ಹಾಕಿ ಹಾಲು ಹಾಕಿ ಶೇವ್ ಬಾಜಿ ಮಾಡ್ಯಾನ ಹಾಲೊಳಗೆ. ಆಮೇಲೆ ಪನ್ನೀರ್ ಬಟರ್ ಮಸಾಲ ಅವ್ನ ಸ್ಪೆಷಲ್ ರೀ ಇದು. ದಾಬಾ ಸ್ಟೈಲ್ ಮಾಡ್ತಾನೆ, ಮಸ್ತ್ ಮಾಡ್ತಾನೆ ಟೇಸ್ಟ್. ಸೊ ಮಾಡ್ಯಾನ, ನಾವು ಬಂದೀವಿ ಅಂತ ಹೇಳಿ. ಬೇಬಿ ಎಲ್ಲ ಒಯ್ದು ಇಟ್ಕೊಳಕತ್ತಾಳ ಊಟ. ಸಪ್ಪನ್ ಬ್ಯಾಳಿ ಒಂದು ಮಾಡ್ಯಾರ. ಸಪ್ಪನ್ ಬ್ಯಾಳಿ ಒಂದು ಬಿಸಿ ಮಾಡಿ ಊಟ ಮಾಡ್ತೀವಿ ರೀ. ಎಲ್ಲ ಅಡುಗೆ ರೆಡಿ ಐತಿ. ಈಗ ಊಟಕ್ಕೆ ಯಾರೂ ಬರಲ್ಲ ಯಾರ ತಂದಿಟ್ರು. ಇವತ್ತಿನ ಸ್ಪೆಷಲ್ ದೂದ್ ಶೇವ್ ಭಾಜಿ, ಪನ್ನೀರ್ ಬಟರ್ ಮಸಾಲ, ಉಳ್ಳಿ ಉಳ್ಳಾಗಡ್ಡಿ ಲಿಂಬು ಐತಿ, ಸಪ್ಪನ್ ಬ್ಯಾಳಿ, ಅನ್ನ, ಖಡಕ್ ರೊಟ್ಟಿ. ಸೊ ಮಸ್ತ್ ಊಟ ಐತಿ ನೋಡ್ರಿ ಇವತ್ತು, ದಾಬಾ ಸ್ಟೈಲ್ ಊಟ. ಈಗ ಊಟ ಮಾಡ್ತೀವಿ ಎಲ್ಲಾರು ಕುಂತು.
ಎಲ್ಲರೂ ಸೇರಿ ಈಗ ಊಟ ಮಾಡತ್ತೀವಿ ನೋಡ್ರಿ. ಮಸ್ತ್ ಊಟ ಆಗಿತ್ತು, ಅಡುಗೆ ಅಂತೂ ಮಸ್ತ್ ಆಗೈತ್ರಿ. ಈಗ ನನ್ನ ಮಗನಿಗೆ ಫಸ್ಟ್ ಊಟ ಮಾಡಿಸಿ ಆಮೇಲೆ ನಾವು ಊಟ ಮಾಡ್ತೀವಿ. ಇದಾಗ ನಾನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಊರಿಂದ ಬರೋ ತನಕ ಇಲ್ಲಿವರೆಗೂ ಏನೆಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಒಳ್ಳೊಳ್ಳೆ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.